ನಮಸ್ಕಾರ ವೀಕ್ಷಕರೇ. ಕಾಲಜ್ಞಾನಿಗಳು ಬಗ್ಗೆ ಇವಾಗ ನಾವು ರೀಸೆಂಟ್ ಆಗಿ ಮಾತಾಡೋದಕ್ಕೆ ಶುರು ಮಾಡಿದೀವಿ. ಆದ್ರೆ ಸಾವಿರಾರು ವರ್ಷದ ಮುಂಚೆನೆ ಅವ್ರಿಗೆ ಆ ಜ್ಞಾನ ಇತ್ತು. ಜ್ಯೋತಿಷ್ ಶಾಸ್ತ್ರ, ಆಸ್ಟ್ರಾಲಜಿ, ಇನ್ನ ಫ್ಯೂಚರ್ ಏನಾಗುತ್ತೆ, ಪಾಸ್ಟ್ ಏನಾಗಿತ್ತು ಅಂತ ಕೂತಿ ಜಾಗದಲ್ಲೇ ತಿಳ್ಕೊಳ್ತಾ ಇದ್ರು ಸಾಧನೆ ಮೂಲಕ. ಅದರಲ್ಲಿ ಭೃಗು ಮಹರ್ಷಿ ಕೂಡ ಒಬ್ರು. ಅವರು ಬರೆದಿದ್ದು ಭೃಗು ಸಂಹಿತಾ ಅನ್ನೋ ಒಂದು ಬುಕ್ ನ ಬರೆದಿದ್ರು. ಅದು ಸಾವಿರಾರು ವರ್ಷಗಳ ಮುಂಚೆ ಬರೆದಿದ್ದಂತ ಬುಕ್. ಅದನ್ನ ಟ್ವೆಲ್ತ್ ಸೆಂಚುರಿ, ಹನ್ನೆರಡು ಹದಿಮೂರನೇ ಶತಮಾನದಲ್ಲಿ ಬೇರೆ ಬೇರೆ ಕಡೆಯಿಂದ ನಮ್ಮ ದೇಶದ ಮೇಲೆ ದಾಳಿ ಆದಾಗ ನಾಶ ಮಾಡಿದ್ರು. ನಮ್ಮ ಪುರಾಣಗಳು ಎಷ್ಟೋ ನಾಶ ಆಗೋಗಿದಾವೆ. ಆದ್ರೂ ಕೂಡ ಎಷ್ಟೆಷ್ಟನ್ನು ನಮ್ಮಲ್ಲಿರುವಂತವ್ರು ರಕ್ಷಣೆ ಮಾಡುವಂತ ಕೆಲಸ ಮಾಡಿದ್ರು. ಅದರಲ್ಲಿದ್ದಂತ ಒಂದು ವಿಷಯ ಈಗಲೂ ಕೂಡ ಇದೆ. ಅಂದ್ರೆ ಯಾವ ವರ್ಷದಲ್ಲಿ ಯಾವ ವ್ಯಕ್ತಿ ಎಲ್ಲಿಗೆ ಬರ್ತಾನೆ, ಯಾವಾಗ ಅವನು ಆ ಕೆಲಸ ಮಾಡ್ತಾನೆ, ಅವನ ಹೆಸರು ಏನಾಗಿರುತ್ತೆ, ಇಂಥ ವಿಷಯಗಳನ್ನ ಕಾಲಜ್ಞಾನಿಗಳು ನಮ್ಗೆ ಹೇಗೆ ನಾನೂರ ಐನೂರು ವರ್ಷಗಳ ಮುಂಚೆ ನಾವು ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಅಚ್ಯುತಾನಂದ ದಾಸ್ ಅವರು ಇವರೆಲ್ಲ ಬರ್ದಿದ್ದಾರೆ ಅಂತ ಮಾತಾಡ್ತೀವೋ, ಅದೇ ರೀತಿ ಅದಕ್ಕಿಂತ ಮುಂಚೆ ಸುಮಾರು ಸಾವಿರಾರು ವರ್ಷಗಳ ಮುಂಚೆ ಭೃಗು ಮಹರ್ಷಿಗಳು ಕೂಡ ಬರ್ದಿದ್ರು. ಮುಂದೆ ಇಂಥ ಸಿಚುವೇಶನ್ ಬರುತ್ತೆ, ಆ ಟೈಮ್ನಲ್ಲಿ ಒಬ್ಬ ವ್ಯಕ್ತಿ ಬರ್ತಾನೆ, ಅವನು ಇಂಥ ಕೆಲಸಗಳನ್ನ ಮಾಡ್ತಾನೆ ಅಂತ ಬರ್ದಿದ್ರು. ಅದಕ್ಕೆ ಎಕ್ಸಾಂಪಲ್ ಅನ್ನೋ ಹಾಗೆ ಒಂದು ವಿಡಿಯೋ ಇದೆ. ಈ ವಿಡಿಯೋ ಸುಮಾರು ಇವಾಗಿನ ಹೊಸದೇನಲ್ಲ, ಒಂದು ಹದಿನೈದು ವರ್ಷದ ಮುಂಚೆ ಮಾಡಿರುವಂತ ಯೂಟ್ಯೂಬ್ ವಿಡಿಯೋ. ಒಂದು ಹದಿನೈದು ವರ್ಷದ ಮುಂಚೆ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಅಷ್ಟೊಂದು ಟೈಮ್ಗೆ ನಮ್ಮ ಹತ್ರ ಮೊಬೈಲ್ಗಳು ಇರ್ಲಿಲ್ವೇನೋ, ಎಲ್ಲ ಕೀಪ್ಯಾಡ್ ಮೊಬೈಲ್ಗಳು ಯೂಸ್ ಮಾಡ್ತಾ ಇದ್ವಿ. ಅವಾಗ ಯೂಟ್ಯೂಬ್ ಅಲ್ಲಿ ಹಾಕಿರುವಂತ ವಿಡಿಯೋ ಫೋರ್ಟೀನ್ ಇಯರ್ಸ್ ಬಿಫೋರ್ ಅನ್ಕೊಳ್ಳಿ. ಅವ್ರು ತೋರಿಸ್ತಾ ಇದಾರೆ ನೋಡಿ, ಅವ್ರು ಹೇಳ್ತಾರೆ ಅದರಲ್ಲೂ ನೈನ್ಟೀನ್ ಸೆವೆಂಟೀಸ್ ಅಲ್ಲಿ ಆಗಿರುವಂತ ಒಂದು ಇನ್ಸಿಡೆಂಟ್ ಎಕ್ಸ್ಪ್ಲೇನ್ ಮಾಡ್ತಾರೆ.
Really interest you?
Well, I had a very interesting experience in nineteen seventy-eight. I was invited by a scholar to go to a, a, a very ancient text. It's considered to be the world's oldest astrological book in the Punjab. And I went there and subsequently found that there's a legend that says that this particular book was written four thousand years ago.
Mm-hmm.
We don't know if it's a myth or if it's real or not. And supposedly has the name and the details of a person's life, whoever would visit this library. And so I happened to go in there in nineteen seventy-eight, and supposedly, the story goes, they found this ancient Sanskrit leaf that had my name on it.
David Christopher Lane is.
He said, David Christopher Lane has come from an island across the sea named California, and he's come to research, you know, saints and, and gurus of northern India. Now, the problem, however, in such a case is that unless you do testing on that piece of paper, you're not gonna be sure if it's valid or not. So that caused quite a stir because I wrote an article about it in nineteen eighty-one, and everybody wants to go to northern India.
ಇವ್ರು ಹೇಳಿದ್ದನ್ನು ಕೇಳಿದ್ರಲ್ಲ, ಅದನ್ನೇ ಇವ್ರು ತಿಳಿಸ್ತಾ ಇರೋದು. ಅಂದ್ರೆ ನೈನ್ಟೀನ್ ಸೆವೆಂಟಿ ಏಟ್ ಅಲ್ಲಿ ಇವ್ರು ವಿಸಿಟ್ ಮಾಡಿದಾಗ ಪಂಜಾಬ್ ಅಲ್ಲಿ ಇಂಥದ್ದೊಂದು ಇನ್ಸಿಡೆಂಟ್ ನಡೆದಿತ್ತು. ಈಗಲೂ ಕೂಡ ಭೃಗು ಸಂಹಿತಾ ಬುಕ್ಕಿನ ಕೆಲವಷ್ಟು ಪೇಪರ್ಸ್ಗಳು ಅಲ್ಲಿದೆ. ಅಲ್ಲಿರುವಂಥವ್ರು ತಿಳಿಸಿದಂಥ ವಿಷಯ, ಈ ತರ ಒಬ್ರು ಕ್ಯಾಲಿಫೋರ್ನಿಯಾದಿಂದ ಬರ್ತಾರೆ, ಅವರು ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾರೆ ಅನ್ನೋ ವಿಷಯಗಳನ್ನ ಭೃಗು ಮಹರ್ಷಿಗಳ ಬುಕ್ಕಲ್ಲಿ ಅಂದ್ರೆ ಸಾವಿರಾರು ವರ್ಷಗಳ ಮುಂಚೆನೆ ಬರ್ದಿತ್ತು ಅಂದ್ರೆ ಲೆಕ್ಕ ಹಾಕೊಳ್ಳಿ ನಮ್ಮ ದೇಶದಲ್ಲಿ ಜ್ಞಾನ ಎಷ್ಟಿತ್ತು. ಆದ್ರೆ ನಾವು ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಷ್ಟೇ. ಅದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದಾರೆ. ಸುಮಾರು ಹದಿನೈದು ವರ್ಷದ ಮುಂಚೆ ಮಾಡಿರುವಂಥ ವಿಡಿಯೋದಲ್ಲಿ. ಅಂದ್ರೆ ಕಾಲಜ್ಞಾನ ಅನ್ನೋದು ಇವಾಗಿನ ಲೆಕ್ಕಾಚಾರ ಅಲ್ಲ, ಸುಮಾರು ನಾಲ್ಕು ಸಾವಿರ ಐದು ಸಾವಿರ ವರ್ಷಗಳ ಮುಂಚೆ ಸಾಧನೆಗಳಿಂದ ಸಿದ್ಧಿಗಳಿಂದ ಪಡ್ಕೊಂಡಂತ ಜ್ಞಾನ ಅದು.
ಮುಂದೆ ಏನಾಗಿತ್ತು, ಹಿಂದೆ ಏನಾಗಿತ್ತು, ಮುಂದೆ ಏನಾಗುತ್ತೆ ಅನ್ನೋ ವಿಷಯಗಳನ್ನ ತಿಳಿಸುವಂಥದ್ದೆಲ್ಲ ಕೂಡ ಅದರಲ್ಲಿತ್ತು. ಅದರಲ್ಲೂ ಈ ವ್ಯಕ್ತಿ ಎಕ್ಸ್ಪ್ಲೇನ್ ಮಾಡ್ತಾರೆ, ನನ್ನಂಥ ಒಬ್ಬ ವ್ಯಕ್ತಿ ಅಲ್ಲಿ ಬರ್ತಾನೆ ಅನ್ನೋದನ್ನ ಸಾವಿರಾರು ವರ್ಷಗಳ ಮುಂಚೆನೆ ಬರ್ದಿಟ್ಟಿದ್ರು, ಹೇಗೆ ಇದು ಸಾಧ್ಯ ಅಂತ ಅವನೇ ಶಾಕ್ ಆದ ಅಂತ ಹೇಳ್ತಾರೆ. ಅದನ್ನೇ ಹೇಳ್ತಾ ಇರೋದು, ಜ್ಞಾನಿಗಳಿಗೆ ಫ್ಯೂಚರಲ್ಲಿ ಏನಾಗುತ್ತೆ, ಎಲ್ಲಿ, ಯಾವಾಗ ಎಲ್ಲ ಕೂಡ ಗೊತ್ತಾಗಿರುತ್ತೆ, ಬರ್ದಿಟ್ಟಿರ್ತಾರೆ. ಅಂತ ವಿಷಯಗಳನ್ನ ತಿಳಿಸೋ ಕೆಲಸ ಮಾಡ್ತಾರೆ. ಆದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ಕೆಲವೊಬ್ರು ಅದನ್ನ ಬಂಡವಾಳವಾಗಿ ಬಳಸ್ಕೊಂಡು ನಮ್ಮನ್ನ ದಾರಿ ತಪ್ಪಿಸೋ ಕೆಲಸ ಮಾಡ್ತಾರೆ. ಈ ತರ ಆಗುತ್ತೆ, ಹಾಗಾಗುತ್ತೆ, ಹೀಗಾಗುತ್ತೆ ಅಂತ ಎದುರಿಸ್ಬಿಟ್ಟು ನಮ್ಮನ್ನ ಯಾವುದೋ ದಾರಿ ಕರ್ಕೊಂಡು ಹೋಗೋ ಕೆಲಸ ಮಾಡ್ತಾರೆ. ಸತ್ಯ ಏನು ಅಂತ ತಿಳ್ಕೊಬೇಕು ಅಂದ್ರೆ ನಾವು ಹಿಸ್ಟ್ರಿನ ಹುಡ್ಕೊಂಡು ಹೋಗ್ಬೇಕಾಗತ್ತೆ. ಈಗ ಹೇಳ್ತಾ ಇರೋರ್ ಮಾತನ್ನ ಕೇಳೋದಕ್ಕಿಂತ ತುಂಬಾ ಬೊಗಳೆ ಬಿಡೋರು ತುಂಬಾ ಜಾಸ್ತಿ ಜನ ಆಗಿರೋದ್ರಿಂದ ಯಾವ್ದು ನಂಬಬೇಕು ಯಾವ್ದು ನಂಬಾರ್ದು ಅಂತ ಕನ್ಫ್ಯೂಷನ್ ಅಲ್ಲಿ ನಾವು ಕೊನೆಗೆ ಆ ಯಾವ್ದು ಸತ್ಯ ಅಲ್ಲ ಅಂತ ಸುಮ್ಮನೆ ಹೋಗ್ಬಿಡ್ತೀವಿ. ಬಟ್ ಆದ್ರೆ ಸತ್ಯ ಕಣ್ಮುಂದೆ ಇರುತ್ತೆ. ನಾನಂತ ಸತ್ಯ ತಿಳಿಸಿದವ್ರ ಜೊತೆ ವಿಷಯಗಳನ್ನ ಡಿಸ್ಕಸ್ ಮಾಡಿದೀನಿ. ಗುರುದೇವ್ ಸರ್ ಆಗ್ಬೋದು, ಈ ಕಡೆ ಸತೀಶ್ ಸರ್ ಆಗ್ಬೋದು, ಇನ್ನ ಕೆಲವರು ಆ ವಿಷಯಗಳನ್ನ ಸ್ಟಡಿ ಮಾಡಿ ಅದಕ್ಕೆ ಈಕ್ವಲ್ ಆಗಿರುವಂತ ಡಾಕ್ಯುಮೆಂಟ್ಸ್ಗಳನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡು ತಿಳಿಸುವಂತ ಕೆಲಸ ಮಾಡ್ತಾರೆ. ಅಂಥದ್ದನ್ನ ನಂಬೋದು. ಯಾಕೆಂದ್ರೆ ಡಾಕ್ಯುಮೆಂಟ್ಸ್ ಇದೆ, ಸುಮಾರು ಸುಮಾರು ವರ್ಷಗಳಿಗೆ ಮುಂಚೆ ಬರೆದಿರುವಂಥ ವಿಷಯಗಳು ಈಗ ಮ್ಯಾಚ್ ಆಗ್ತಾ ಇರೋ ವಿಷಯಗಳು ಮುಂದೆ ಆಗಿರೋದ್ರಿಂದ ಇದು ಸತ್ಯ ಅಂತ ನಂಬೋದು. ಅದೇ ಕೆಲವಷ್ಟು ಜನ ಸ್ವಲ್ಪ ಬೊಗಳೆ ಬೊಗಳೆ ಬಿಟ್ಕೊಂಡು ನಮ್ಮನ್ನು ನಂಬಿಸೋ ಕೆಲಸ ಮಾಡ್ತಾರೆ. ಆದ್ರೆ ಕಾಲಜ್ಞಾನ ಅನ್ನೋದು ಸತ್ಯ ಅನ್ನೋದಕ್ಕೆ ಪ್ರೂಫ್ಗಳು ನಾಲ್ಕು ಸಾವಿರ ವರ್ಷ ಮುಂಚೆ ಬರೆದಿರುವಂಥ ಭೃಗು ಸಂಹಿತ ಅನ್ನೋ ಬುಕ್ಕೆ ಸಾಕ್ಷಿ. ಈ ಥರದ್ದು ಎಷ್ಟೋ ವಿಷಯಗಳು ಇರುತ್ತೆ, ಅಂಥದನ್ನ ತಿಳ್ಕೊಳ್ತಾ ಹೋಗೋಣ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.